ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸೀತಾದೇವಿಯು ನೀಡಿದ ನಾಲ್ಕು ಶಾಪಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಈ ಪ್ರಪಂಚದಲ್ಲಿರುವ ಪ್ರತಿಯೊಂದು ಗಿಡ ಮರಗಳು ಒಂದು ಕಾಲದಲ್ಲಿ ಬಾಡಿದರೆ ಮತ್ತೊಂದು ಕಾಲದಲ್ಲಿ ಚಿಗುರುತ್ತವೆ. ಆದರೆ ಅರಳಿ ಮರ ಮಾತ್ರ ಯಾವಾಗಲೂ ಬಾಡುವುದಿಲ್ಲ. ಎಂದಿನಂತೆ ಯಾವಾಗಲೂ ಹಚ್ಚ ಹಸಿರಿನಿಂದ ಕೂಡಿರುತ್ತದೆ. ಇದರ ಹಿಂದೆ ಒಂದು ಪುರಾಣ ಕಥೆ ಇದೆ. ಅದು ಏನೆಂದು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಈ ಅರಳಿ ಮರದ ಕತೆ ತುಂಬಾ ಸುಂದರವಾಗಿದೆ. ಈ ಕಥೆಯು ತ್ರೇತಾಯುಗಕ್ಕೆ ಸೇರುತ್ತದೆ. ದಶರಥ ಮಹಾರಾಜರು ಕೊಟ್ಟಂಥ ವರಗಳನ್ನು ತಪ್ಪಾಗಿ ಬಳಸಿದ ಕೈಕೆ ಮಾತೆಯು ಆಕೆಯ ಮಗನಾದ ಭರತನು ಅಯೋಧ್ಯೆಯ ರಾಜನಾಗಿಸುವ ಸಲುವಾಗಿ ಶ್ರೀರಾಮನನ್ನು ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ಎಂದು ಕಳಿಸುತ್ತಾರೆ. ಆಗ ಪತಿಯನ್ನು ಬಿಟ್ಟಿರಲಾರದೆ ಸೀತಾಮಾತೆಯು, ಅಣ್ಣನನ್ನು ಬಿಟ್ಟಿರಲಾರದೆ ಲಕ್ಷ್ಮಣನು ಶ್ರೀರಾಮನನ್ನು ಅನುಸರಿಸುತ್ತಾ ಅರಣ್ಯಕ್ಕೆ ಹೋಗುತ್ತಾರೆ. ಇತ್ತ ಮಗ ದೂರಾದ ಚಿಂತೆಯಿಂದ ದಶರಥ ಮಹಾರಾಜರು ಕೊರಗಿ ಕೊರಗಿ ಮಹಾರಾಜರು ಪ್ರಾಣವನ್ನು ಬಿಡುತ್ತಾರೆ. ನಾಲ್ಕು ಮಕ್ಕಳಿದ್ದರೂ ಸಹಿತ ಅವರು ಸಾಯುವಾಗ ಒಬ್ಬರು ಮಕ್ಕಳು ಸಹಿತ ಜೊತೆಯಲ್ಲಿ ಇರುವುದಿಲ್ಲ. ಅದಕ್ಕೊಂದು ಕಾರಣವಿದೆ. ಅದು ಏನೆಂದು ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತೇನೆ. ವನವಾಸಕ್ಕೆ ಎಂದು ಹೊರಟ ರಾಮ, ಸೀತಾ, ಲಕ್ಷ್ಮಣ ಎಲ್ಲ ಪುಣ್ಯಕ್ಷೇತ್ರಗಳಿಗೂ ಭೇಟಿ ನೀಡಿ ಗಯಾ ಕ್ಷೇತ್ರಕ್ಕೆ ತಲುಪುತ್ತಾರೆ. ದಶರಥ ಮಹಾರಾಜರಿಗೆ ಪಿಂಡ ಪ್ರದಾನ ಮಾಡಲು ಸೀತಾದೇವಿಯನ್ನು ಫಾಲ್ಗುಣಿ ನದಿಯ ದಡದಲ್ಲಿ ಕೂರಿಸಿ ಶ್ರೀರಾಮ ಲಕ್ಷ್ಮಣರು ಹಣ್ಣುಗಳನ್ನು ತರಲು ಕಾಡಿನೊಳಗೆ ಹೋಗುತ್ತಾರೆ. ಆದರೆ ಇದಾದ ಸ್ವಲ್ಪ ಸಮಯದ ನಂತರ ಫಾಲ್ಗುಣಿ ನದಿಯಿಂದ ಒಂದು ಕೈ ಹೊರಗಡೆ ಬರುತ್ತದೆ. ಆಗ ಸೀತಾದೇವಿಯು ಭಯದಿಂದ ಒಂದು ಬಂಡೆಯ ಹಿಂದೆ ಕೈಯನ್ನು ನೋಡುತ್ತಿರುತ್ತಾರೆ. ಸೀತಾದೇವಿಗೆ ಒಂದು ಧ್ವನಿಯೂ ಕೇಳುತ್ತಿತ್ತು. ನನಗೆ ಹಸಿವಾಗಿದೆ ಎಂಬ ಧ್ವನಿಯು ಪದೇ ಪದೇ ಸೀತಾದೇವಿಗೆ ಕೇಳುತ್ತಿತ್ತು. ಆದರೆ ಆ ಧ್ವನಿ ದಶರಥ ಮಹಾರಾಜನದು ಎಂದು ಸೀತಾಮಾತೆಗೆ ತಿಳಿದಿರಲಿಲ್ಲ. ಸೀತಾಮಾತೆಗೆ ಏನು ಮಾಡಬೇಕು ಎಂದು ತೋಚುವುದಿಲ್ಲ. ಕೇಳಿದವರಿಗೆಲ್ಲ ದಾನ ಮಾಡುತ್ತಿದ್ದರು. ಆಹಾರ ಕೇಳಿದಾಗ ಇಲ್ಲ ಎಂದು ಹೇಳುವುದು ಮಹಾ ಅಪರಾಧ. ಫ್ರೆಂಡ್ಸ್, ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಸೀತಾಮಾತೆಯ ಬಳಿ ಕೊಡಲು ಏನೂ ಇರುವುದಿಲ್ಲ. ಆಗ ಸೀತಾದೇವಿಯು ನದಿಯ ದಂಡೆಯಲ್ಲಿದ್ದ ಮಣ್ಣುಗಳನ್ನು ಮೂರು ಉಂಡೆಗಳನ್ನಾಗಿ ಮಾಡಿ ಅದರಲ್ಲಿ ಅನ್ನವನ್ನು ಆಹ್ವಾನ ಮಾಡಿ ನದಿ ಒಳಗಿಂದ ಹೊರಗೆ ಬಂದ ಕೈಯಲ್ಲಿ ಇಡುತ್ತಾರೆ. ಆಕೆಯ ಆ ಕಾರ್ಯಕ್ಕೆ ಐದು ಜನರನ್ನು ಸಾಕ್ಷಿಯನ್ನಾಗಿ ಮಾಡುತ್ತಾರೆ. ಸೀತೆಯ ಆಹಾರದಿಂದ ಸಂತೃಪ್ತಗೊಂಡ ದಶರಥ ಮಹಾರಾಜರು ಸಂತೋಷದಿಂದ ಹರಸಿ ಮಾಯವಾಗುತ್ತಾರೆ. ಕೆಲ ಸಮಯದ ನಂತರ ರಾಮ ಲಕ್ಷ್ಮಣರು ಹಣ್ಣು ಆಹಾರದಿಂದ ಬರುತ್ತಾರೆ.
ಆಗ ನಡೆದ ಎಲ್ಲ ವಿಷಯಗಳನ್ನು ಸೀತಾಮಾತೆಯು ಶ್ರೀರಾಮ ಹಾಗೂ ಲಕ್ಷ್ಮಣರ ಜೊತೆ ಹೇಳುತ್ತಾರೆ. ಆದರೆ ಶ್ರೀರಾಮ ಹಾಗೂ ಲಕ್ಷ್ಮಣರಿಗೆ ಸೀತಾಮಾತೆಯ ಮಾತಿನ ಮೇಲೆ ನಂಬಿಕೆ ಬರುವುದಿಲ್ಲ. ಅವರ ಮುಖದಲ್ಲಿ ಅನುಮಾನ ಇದ್ದಿದ್ದನ್ನು ಗಮನಿಸಿ ಸೀತಾದೇವಿಯು, ನೀವು ನನ್ನನ್ನು ನಂಬುವುದಿಲ್ಲವೆಂದು ನಾನು ಐದು ಜನರನ್ನು ಸಾಕ್ಷಿಯನ್ನಾಗಿ ಮಾಡಿದ್ದೇನೆ. ಫಾಲ್ಗುಣಿ ನದಿ, ತುಳಸಿ ಗಿಡ, ಹಸು, ಬ್ರಾಹ್ಮಣ ಹಾಗೂ ಅರಳಿ ಮರವನ್ನು ಸಾಕ್ಷಿ ಹೇಳುವಂತೆ ಹೇಳುತ್ತಾಳೆ. ಆದರೆ ಸೀತಾಮಾತೆಗೆ ಸಹಾಯ ಮಾಡಲು ಅರಳಿ ಮರವನ್ನು ಬಿಟ್ಟು ಬೇರೆ ಯಾವ ಸಾಕ್ಷಿಯೂ ಬರುವುದಿಲ್ಲ. ಅರಳಿ ಮರವು ನಡೆದ ಎಲ್ಲ ಕಥೆಯನ್ನು ರಾಮ ಲಕ್ಷ್ಮಣರ ಮುಂದೆ ಹೇಳುತ್ತದೆ. ಆದ್ದರಿಂದ ಸಂತೋಷಗೊಂಡ ರಾಮ ಲಕ್ಷ್ಮಣರು ಸೀತಾದೇವಿಯ ಕರ್ತವ್ಯ ಪ್ರಕ್ರಿಯೆಯನ್ನು ಅಭಿನಂದಿಸುತ್ತಾರೆ. ಆದರೆ ಸಾಕ್ಷಿ ಹೇಳಲು ಬರದ ಫಾಲ್ಗುಣಿ ನದಿ, ತುಳಸಿ ಗಿಡ, ಹಸು, ಬ್ರಾಹ್ಮಣ ವಿಪರೀತವಾಗಿ ಕೋಪಗೊಂಡು ಅವುಗಳ ಮೇಲೆ ಕೋಪವನ್ನು ಮಾಡಿಕೊಳ್ಳುತ್ತಾರೆ. ಸೀತಾದೇವಿ ಮೊದಲಿಗೆ ಫಾಲ್ಗುಣಿ ನದಿಯನ್ನು ಮಳೆಗಾಲದಲ್ಲೂ ಸಹಿತ ನೀನು ಬರಿದಾಗಿಯೇ ಇರುತ್ತೀಯ ಎಂದು ಶಾಪ ನೀಡುತ್ತಾರೆ. ಬ್ರಾಹ್ಮಣನಿಗೆ ನೀನು ಸತ್ಯ ಹೇಳದೆ ನನಗೆ ಮೋಸ ಮಾಡಿದೆ, ಹಾಗಾಗಿ ನೀನು ಈ ಕ್ಷೇತ್ರದಲ್ಲಿ ಇದ್ದು ಈ ಕ್ಷೇತ್ರಕ್ಕೆ ಬರುವ ಯಾತ್ರಿಕರನ್ನು ಪೀಡಿಸಿ ಅದರಿಂದ ಬಂದ ಲಾಭದಿಂದ ಜೀವನ ಸಾಗಿಸು ಎಂದು ಶಾಪ ನೀಡುತ್ತಾರೆ. ಗೋಮಾತೆ, ನೀನು ಸತ್ಯ ಹೇಳದೆ ಮೋಸ ಮಾಡಿದೆ, ಹಾಗಾಗಿ ನೀನು ಗಯಾ ಕ್ಷೇತ್ರದಲ್ಲಿಯೇ ಇದ್ದು ಬೇರೆಯವರು ಇಡುವ ಪಿಂಡವನ್ನು ತಿಂದು ಬದುಕು, ಎಷ್ಟೇ ತಿಂದರೂ ನಿನ್ನ ಹೊಟ್ಟೆ ತುಂಬದು ಎಂದು ಶಾಪ ನೀಡುತ್ತಾರೆ. ತುಳಸಿ ಮಾತೆಗೆ, ತುಳಸಿ ನೀನು ಪವಿತ್ರವಾದವಳು, ಆದರೆ ನೀನು ಸಹ ನನ್ನ ನಂಬಿಕೆಗೆ ಮೋಸ ಮಾಡಿದೆ, ಹಾಗಾಗಿ ನೀನು ಎಷ್ಟೇ ಪವಿತ್ರವಾಗಿದ್ದರೂ ಎಲ್ಲೆಂದರಲ್ಲಿ ನೀನು ಬೆಳೆಯಬೇಕು ಎಂದು ಶಾಪ ನೀಡುತ್ತಾರೆ. ಸೀತಾದೇವಿಯ ಶಾಪದಂತೆ ಫಾಲ್ಗುಣಿ ನದಿ ಬತ್ತಿ ಹೋಗಿದೆ. ಹಾಗೆ ನದಿ ತೀರದಲ್ಲಿರುವ ಹಸುಗಳಿಗೆ ಪಿಂಡವೇ ಆಹಾರ. ನಂತರ ಅರಳಿ ಮರ ಮಾಡಿದ ಸಹಾಯಕ್ಕೆ ಸೀತಾಮಾತೆಯು ನೀನು ಎಂದೂ ಬಾಡದಿರು, ಯಾವಾಗಲೂ ಹಚ್ಚ ಹಸಿರಿನಿಂದ ಕೂಡಿರು ಎಂದು ವರವನ್ನು ನೀಡುತ್ತಾರೆ. ದೈವ ವೃಕ್ಷವಾಗಿ ಪೂಜೆಗಳನ್ನು ಸ್ವೀಕರಿಸು ಎಂದು ಆಶೀರ್ವಾದ ಮಾಡುತ್ತಾಳೆ. ಆದ್ದರಿಂದಲೇ ಅರಳಿ ಮರ ಯಾವಾಗಲೂ ಬಾಡುವುದಿಲ್ಲ. ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಹಾಗೆ ಫ್ಯಾಮಿಲಿಯವ್ರ ಜೊತೆ ಶೇರ್ ಮಾಡಿ. ಮತ್ತೆ ಒಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.